ಮುಖ್ಯ ಅಧ್ಯಕ್ಷರಾಗಿರುವಂತಹ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಮುರಳೀಧರ್ ಹಾಲಪ್ಪನವರನ್ನು ನಾ ಮಾಜಿ ಅಧ್ಯಕ್ಷರು, ಕೌಶಲ್ಯ ಅಭಿವೃದ್ಧಿ ನಿಗಮ ಅವರನ್ನು ಸ್ವಾಗತಿಸೋಣ. ಬನ್ನಿ. ಹಾಗೂ ಶ್ರೀ ಶ್ರೀಮತಿ ಮರಿ ಚೆನ್ನಮ್ಮ, Chairman, Krishna Group of Institute ಅವರನ್ನು ಕೂಡ ಸ್ವಾಗತಿಸೋಣ. ವೇದಿಕೆ ಮೇಲೆ ಬರಬೇಕು. ಹಾಗೂ ರೇವಣ್ಣ ಸಿದ್ದಯ್ಯ, ಮಾಜಿ ಅಧ್ಯಕ್ಷರು, ಅಗ್ರಿಕಲ್ಚರಲ್ ಎಕ್ಸ್ಪೋರ್ಟ್ ಬೋರ್ಡ್ ಇವರನ್ನು ಕೂಡ ಸ್ವಾಗತಿಸುತ್ತೇನೆ. ಸ್ಕ್ವಾಡ್ರನ್ ಲೀಡರ್ ಭಾಸ್, ಎಲ್ಲರೂ ಆಸೀನರಾಗಬೇಕೆಂದು ಕೋರಿಕೊಂಡಿದ್ದೇನೆ. ಮೊದಲನೇದಾಗಿ.
ಅಲ್ಲಿ ಎಫಿಷಿಯಂಟ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ. ಹಾಗೆ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ರೈಲ್ವೆ ಮಂತ್ರಿ ಇದ್ದಾರೆ, ಸೆಂಟ್ರಲ್ ಯೂನಿಯನ್ ಗವರ್ಮೆಂಟ್, ನಮ್ಮ ತುಮಕೂರು ಪಾರ್ಲಿಮೆಂಟ್ ರೆಪ್ರೆಸೆಂಟ್ ಮಾಡ್ತಾ ಇರತಕ್ಕಂಥವ್ರು. ಅವ್ರ ಮುಖೇನ ನಾವು ನಮ್ಮ ಮನವಿನ ಸಲ್ಲಿಸ್ಬೋದು. ಹಾಗೆ ನೇರವಾಗಿ U P S C board ಹಾಗೂ K P S C board ಇವತ್ತೇನು ಚರ್ಚೆ ಆಗುತ್ತೆ. ನಮ್ಮ ನರಸಿಂಹಮೂರ್ತಿಗಳು ಇದ್ದಾರೆ, ರಿಟೈರ್ಡ್ ಬ್ಯಾಂಕ್ ಆಫೀಸರ್ ಇದ್ದಾರೆ.
And the country's future. Don't forget that. ದೇಶದ ಭವಿಷ್ಯ, ನಿಮ್ಮ ಭವಿಷ್ಯ ಎರಡು ಜೊತೆಲೇ ಹೋಗುತ್ತೆ. ದೇಶ ಹಿಂದೆ ಬಿದ್ದು ನೀವು ಮುಂದೆ ಹೋಗೋಕ್ಕಾಗಲ್ಲ, ಅಥವಾ ಬರೀ ನೀವು ಹಿಂದೆ ಬಿದ್ದರೆ ದೇಶ ಮುಂದೆ ಹೋಗೋಕ್ಕಾಗಲ್ಲ. ಎಲ್ಲರೂ ಜೊತೆಲಿ ಹೋದ್ರೆ ದೇಶ ಮುಂದುವರಿಯುತ್ತೆ, ನೀವು ಮುಂದುವರಿತೀರ. ಓಕೆ, ಇದರಿಂದ ಮುಂದಕ್ಕೆ ನಿಮಗೆ ಬಿಡ್ತಾ ಇದ್ದೀನಿ ನಿಮ್ಮ ಪ್ರಶ್ನೆ.
ನೀವು ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಹೋಗಿ ನಾನು I A S ತರಬೇತಿಯನ್ನು ಪಡಿತಾ ಇದ್ದೀನಿ ಅಂತ ನೀವು ಹೇಳಿದ ಬಹುದೊಡ್ಡ ಗೌರವವನ್ನು ಕೊಟ್ಟು ಕಚೇರಿಗೆ ಕರೆದು ನಿಮ್ಮನ್ನು ಮಾತಾಡಿ ಅವರೊಂದಿಗೆ ಅನುಭವವನ್ನು ಕೇಳಿ ನಾನು ಬಹಳಷ್ಟು ಸರಿ ಹೇಳ್ತಾ ಇರ್ತೀನಿ. ನಮ್ಮವ್ರಿಗೂ ಹೇಳ್ತಾ ಇರ್ತೀನಿ, ನಮ್ಮಲ್ಲಿ ಕೇಳ್ಕೊಂಡು ಬಂದವರು ಹೇಳ್ತಾ ಇರ್ತೀನಿ. ನಾನು ಅನೇಕ ಸಾರಿ ನಮ್ಮಲ್ಲಿ ಯಾರಾದರೂ ತರಬೇತಿಗೆ ಅಂತ ಬಂದಾಗ ಅವ್ರಿಗೆ ಕೇಳೋದು ಮೊದಲನೇ ಪ್ರಶ್ನೆ ಇದೆ, ಹಿಂದೆ ಯಾವತ್ತಾದ್ರೂ ಒಬ್ಬರು ಡಿ ಸಿ ಭೇಟಿ ಮಾಡಿದ್ದೀರಾ ಅಂತಲೇ ಕೇಳ್ತೀನಿ. ಅವ್ರು ಇಲ್ಲ ಸರ್, ನನಗೆ ಗೊತ್ತೇ ಇಲ್ಲ, ನಾವು ಯಾವತ್ತೂ ಹೋಗಿಲ್ಲ. ಮತ್ತು ಕೆಲವರಿದ್ದಾರೆ, ಹಳ್ಳಿ ಕಡೆ ಹೇಗಿರುತ್ತೆ ಅಂತಂದ್ರೆ ತಂದೆ ಹೆಬ್ಬೆಟ್ಟನ್ನು ಹಾಕ್ತಾರೆ, ಮಗ ಗ್ರಾಜ್ಯುಯೇಟ್ ಪದವೀಧರನಾಗಿರ್ತಾನೆ. ಆ ಮಗನಿಗೆ ಹೇಳಿದ್ರೆ ತಂದೆ ಹೋಗಿ ನೋಡಪ್ಪ ಡಿ ಸಿ ಹತ್ರ ಹೋಗ್ಬಿಟ್ಟು ನೀನು ನಿಮ್ಗೆ ಏನೋ ಒಂದು ದಾಖಲೆ ಮಾಡ್ಕೊಂಡು ಬರಬೇಕು ಅಂತ ಹೇಳ್ತಾನೆ, ನಾನು ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೆಬ್ಬೆಟ್ಟ.
ನೀವೆಲ್ಲ ಆಸ್ಪಿರೆಂಟ್ಸು, ಮುಂದೆ ನೀವುಗಳೆಲ್ಲರನ್ನು ಅಶ್ವಿಜ ಅವ್ರ ಥರ ಆಗ್ತಿದ್ದೀರಾ, ಶುಭಾ ಕಲ್ಯಾಣ್ ಅವ್ರ ಥರ ಆಗ್ತಿದ್ದೀರಾ, ಅಶೋಕ್ ಅವ್ರ ಥರ ಆಗ್ತಿದ್ದೀರಾ, ಪ್ರಭು ಅವ್ರ ಥರ ಆಗ್ತಿದ್ದೀರಾ. ಅವ್ರನ್ನೆಲ್ಲ ಮೀರಿಸಿ ದೊಡ್ಡ ದೊಡ್ಡ ಆಫೀಸರ್ಸ್ಗಳು ಆಗ್ತಾ ಇದ್ದಾರೆ. ನಿಮ್ಮ ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್ಸು ನಮಗೂ ಇದೆ, ನಿಮ್ಮ ತಂದೆ ತಾಯಿಗೂ ಇದೆ, ಅಕ್ಕಪಕ್ಕ ಮನೆಯವರು ನೆಂಟರುಗಳ ಮೇಲೆ ನಿಮ್ಮ ಮೇಲೆ ಪ್ರೀತಿನೂ ಇದೆ, ಜೊತೆಗೆ
ನಾವಿನ್ನು ತುಮಕೂರು ಆಮೇಲೆ ನೆಲಮಂಗಲ ಇಷ್ಟು ಇದೀವಿ. ಗುರಿ ಇಸ್ ಅವ್ರ ಹೃದಯದಲ್ಲಿರೋದು ನಮ್ಮ ತುಮಕೂರಿನ ಯೂತ್ಸ್ನ ಫ್ಯೂಚರ್. ಸೊ ಇಷ್ಟು ಇಟ್ಕೊಂಡು.
ಮಾಡಿರ್ತಕ್ಕಂಥ ಕಾರ್ಯಕ್ರಮ ಉತ್ತಮ, ಒಳ್ಳೆಯ ಕಾರ್ಯಕ್ರಮ. ಏಕೆಂದರೆ ಎಷ್ಟೋ ಬಡತನದಿಂದ ಬರ್ತಕ್ಕಂಥ ವ್ಯಕ್ತಿಗಳಂತೂ ತಮ್ಮ ಜೀವನವನ್ನು ಭವಿಷ್ಯ ಕಟ್ಟಬೇಕಂತ ಎಷ್ಟೋ ರೀತಿಯಾಗಿ ಕಷ್ಟಪಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರೋತ್ಸಾಹ ನೀಡಲು ಈ ಒಂದು ಕಾರ್ಯಕ್ರಮ ತುಂಬ ಏನಾಗಿದೆ, ಪ್ರೋತ್ಸಾಹದಾಯಕ ಇದೆ. ಇದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮಗಳು ಮಾಡ್ತಾ ಇರಲಿ. ಅದಕ್ಕೆ ನಾವು ಕೂಡ ಪ್ರೋತ್ಸಾಹ ಮಾಡೋ ಸ್ಪಂದಿಸಬೇಕು. ಅವರು ಅದೇ ರೀತಿಯಾಗಿ ಅವ್ರು ಯಾವ ರೀತಿಯಾಗಿ ಹೇಳ್ತಾರೋ ಅದೇ ರೀತಿಯಾಗಿ ನಾವು ನಡೆದುಕೊಂಡ್ರೆ ನಮ್ಮ ಮುಂದಿನ ಯಾವುದೇ ರೀತಿಯಾದಂಥ ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ನಾವು ಸಾಲ್ವ್ ಮಾಡ್ಕೋಬೋದು. ಇದಕ್ಕೆ ನಾವು ಕೃತಜ್ಞರಾಗಿರ್ತೇವೆ. ಎಷ್ಟು ಹೇಳಿದ್ರೆ ನಾವು ಅವರನ್ನು ವರ್ಣಿ ವರ್ಣಿಸಲು ಸಾಧ್ಯವಾಗುತ್ತದೆ.
ಯಾರ್ದು ಕಾನ್ಫಿಡೆನ್ಸ್ ನಿಮ್ಮ ಮೇಲೆ ನಿಮಗೆ ಇಲ್ಲ. That is very much true. And nowadays ಏನಾಗ್ತದೆ, ಯಾರೋ ಹೇಳ್ತಾರೆ, ಪಕ್ಕದಲ್ಲಿ ಇರೋರು ಯಾರೋ ಪ್ರಿಪೇರ್ ಆಗ್ತಿದ್ದಾರೆ, ನಾನು ಪ್ರಿಪೇರ್ ಆಗ್ತೀನಿ, ನಾನು ಎಕ್ಸಾಮ್ ಹೇಳ್ತೀನಿ. ಫಸ್ಟ್ ನಿಮ್ಮ ಮನಸ್ಸಲ್ಲಿ ಹುಟ್ಟಿದ್ಯಾ ಆಸೆ, ಅದನ್ನು ಕೇಳ್ಕೊಳ್ಳಿ. ನಿಮ್ಮನ್ನ ನೀವು ಕೇಳ್ಕೊಳ್ಳಿ ಫಸ್ಟ್. ಎಸ್, ನಾನೇನೋ ಒಂದು ಮಾಡಬೇಕು, ನಾ ಯಾರೋ ಪಕ್ಕದ ಮನೆಯವ್ರನ್ನ ಅಥವಾ ಪೇರೆಂಟ್ಸ್ನ ಒಪ್ಸಕ್ಕೆ ಅಥವಾ ನಿಮ್ಮ ರಿಲೇಟಿವ್ಸ್ನ. No, you are not satisfying anybody. You are ನೀವು ಮಲಗೋದಕ್ಕೂ ಮುಂಚೆ ನಿಮ್ಮನ್ನ ನೀವು ಕೇಳ್ಕೊಂಡ್ರೆ, ರಾತ್ರಿ ನಾನು ಏನು ಮಾಡಿದ್ದೀನಿ, ನನ್ನ ಜೀವನ ಸಾರ್ಥಕತೆನಾ, ನಾನು ಬದುಕಿರೋದು ಸಾರ್ಥಕತೆನಾ? ಫಾರ್ ಎಕ್ಸಾಂಪಲ್, ಈಗ ಅಪ್ಪು ಅವರು, ಯಾರು ಪೊಲಿಟಿಷಿಯನ್ಸ್ ಬೇಡ, ಯಾರು ಬೇಡ, ಆಸ್ ಅ ಹ್ಯೂಮನ್ ಬೀಯಿಂಗ್ ಅವ್ರಿಗೆ ನನ್ನ ಫ್ಯಾನು ಅಲ್ಲ, ಇನ್ನೊಂದು ಅಲ್ಲ. ಜಸ್ಟ್ ಆಸ್ಕ್ your self, ಬದುಕಿರೋದಕ್ಕಿಂತ ಜಾಸ್ತಿ ನಾವು ಅವ್ರು ಕಳ್ಕೊಂಡ ಮೇಲೆ ಅವ್ರ ವ್ಯಾಲ್ಯೂ ನಿಮಗೆ ಗೊತ್ತಾಗುತ್ತೆ. ಈವನ್ you, ಈಗ ನಿಮ್ಮ ಪೇರೆಂಟ್ಸ್ ಬಗ್ಗೆ ಸ್ವಲ್ಪನಾದ್ರೂ ಪ್ರೌಡ್ನೆಸ್ ಫೀಲ್ ಮಾಡ್ತಿದ್ದೀರಾ?
ಇದು ಅವಶ್ಯಕತೆ ಇತ್ತು. ನಾವು ಕ್ವಶನ್ ರೈಸ್ ಮಾಡಿದೀವಲ್ಲ, ಆ ಕ್ವಶನ್ಸ್ ಎಲ್ಲ ರೀಫಾರ್ಮ್ಸ್ ಆಗಿ ನಮಗೆ ತಲುಪುತ್ತೆ ಅಂತ ಅನ್ಕೊಂತಿದೀನಿ. ಈ ಥರ ಓರಿಯೆಂಟೇಷನ್ ಕ್ಲಾಸಸ್ ನಮ್ಗೆ ಅವಶ್ಯಕತೆ ಇದೆ. ಯಾಕಂದ್ರೆ ಸ್ಟೂಡೆಂಟ್ಸ್ ಯೂನಿಯನ್ ಎಷ್ಟಿದೆ ಅಂತ ಗೊತ್ತಾಗತ್ತೆ, ನಮ್ಮ ವಾಯ್ಸ್ ರೈಸ್ ಮಾಡೋ ಕೆಪಾಸಿಟಿ ನಮಗೆ ಬೆಳೆಯುತ್ತೆ, ಪ್ರಾಬ್ಲಮ್ಸ್ ಸಾಲ್ವ್ ಆಗತ್ತೆ ಅಂತ ಈ ಥರ ಪ್ರೋಗ್ರಾಮ್ಸ್ ಇಂದ ತಿಳ್ಕೊಂಡಿದ್ದೀನಿ. Thank you so much.
ಸರಿ ಮಾಡಿಕೊಂಡು ಅದಾದ ಮೇಲೆ ಅನೌನ್ಸ್ ಮಾಡಿ. ನೀವು ಪಿ ಯು ಬೋರ್ಡ್ ಕೇಳ್ತೀರಾ ಅಥವಾ ಕಾಲೇಜ್ ಎಜುಕೇಷನ್ ಬೋರ್ಡ್ ಕೇಳ್ತೀರಾ, ನಿಮಗೆ ಬಿಟ್ಟಿದ್ದು. ಒಂದು ನಿರ್ಧಾರ ತಗೊಂಡ ಮೇಲೆ ಹಿಂದಕ್ಕೆ ಸರಿಬಾರ್ದು ಅದನ್ನ ಅಂತೇಳಿ. ಹಾಗೆಯೇ ಬ್ಯಾಂಕಿಂಗ್ ಎಕ್ಸಾಮಿನೇಷನ್ ಅವರು ಬೇರೆ ಬೇರೆ ಶೆಡ್ಯೂಲ್ಸ್ ಇರುತ್ತೆ, ರೈಲ್ವೇಸ್ ಇರುತ್ತೆ, ಎಲ್ ಐ ಸಿ ಇರ್ತದೆ.
ಅದನ್ನೆಲ್ಲ ನೀವು ವೆರಿಫೈ ಮಾಡ್ಕೊಂಡು ಆಮೇಲೆ ಡೇಟ್ಗಳು ಅನೌನ್ಸ್ ಮಾಡಿ ಅಂತೇಳಿ ಅಲ್ಲೂ ನಾವು ತಪ್ಪೆಜ್ಜೆ ಇಟ್ವಿ. ಇತ್ತೀಚೆಗೆ ನಡೆದಂಥ K P S C examination ನಾವು ನೋಡೋದ್ರ ಪ್ರಕಾರ ಇಂಗ್ಲಿಷ್ ವರ್ಷನ್ ತುಂಬಾ ಚೆನ್ನಾಗಿತ್ತು, ಸ್ಟ್ಯಾಂಡರ್ಡ್ ಆಗಿತ್ತು ಅಂತ. ಯು ಪಿ ಎಸ್ ಸಿ ಯಾರ ಸಿದ್ಧತೆ ನೀವು ಮಾಡ್ಕೊಂಡಿದ್ದೀರಾ, ನಿಮಗೆ ಓ ನಾವು ಆ ಲೆವೆಲ್ಗೆ ಹೋದ್ವಿ ಅನಿಸ್ತಾ ಇತ್ತು. ಅದರಲ್ಲೂ ಸಣ್ಣ ಪುಟ್ಟ ತಪ್ಪು ಒಪ್ಪುಗಳಿದ್ವು. ಕನ್ನಡ ತರ್ಜುಮೆ ಏನ್ ಮಾಡಿದ್ರು, ಟ್ರಾನ್ಸ್ಲೇಷನ್ ಮಾಡಿದ್ರು, ತುಂಬಾ ಮಿಸ್ಟೇಕ್ಸ್ ಅಂತ ಹೇಳಿದ್ರೆ ನಮ್ಮೊಬ್ಬ ಪ್ರೈಮರಿ ಹೈಸ್ಕೂಲ್ ಹುಡುಗರು ಬೇಕಾದ್ರೆ ಅದನ್ನ ಲೆರ್ನ್ ಮಾಡಿ ತೋರಿಸ್ಬೋದಾಗಿತ್ತು. ದೊಡ್ಡ ಎಕ್ಸ್ಪರ್ಟೈಸ್ ಏನ್ ಬೇಕಾಗಿರಲಿಲ್ಲ ಅದನ್ನ. ಇದನ್ನ ಅವರು through A I, artificial intelligence ಪ್ರಕಾರ ಮಾಡಿದ್ರು ಅಥವಾ ಗೂಗಲ್ ಗೂಗಲ್ ತರ್ಜುಮೆ ಮಾಡೋದು ಯಾವ ಥರ ಮಾಡಿದ್ರು ಗೊತ್ತಿಲ್ಲ ಅದನ್ನು. ಇದು ಏ ಇದು ಎಲ್ಲ ಒಂದು ನಗುಪಾಟಿ ಆಗ್ಬಿಡ್ತು ನಮಗೆ. ಹೋಗಿ ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟರು, ವಾಗ್ದಾನ ಕೊಟ್ಟರು ಮುಖ್ಯಮಂತ್ರಿಗಳು, ರೀ ಎಕ್ಸಾಮ್ ಮಾಡ್ತೀವಿ ಅಂತೇಳಿ. ಮಾಡೋದಕ್ಕಿಂತ ಮುಂಚೆ ನಾವು ಕೇಳಿ ಮುಖ್ಯಮಂತ್ರಿ ಭೇಟಿ ಮಾಡಿದ್ವಿ, ನೀವೇನಾದರೂ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಆಫೀಸರ್ಸ್ನ ಕಾನ್ಫಿಡೆನ್ಸ್ ತಗೊಂಡು ರೀ ಎಕ್ಸಾಮ್ ಮಾಡಬೇಕಾ, ಮಾಡಂಗಿದ್ರೆ ಅದನ್ನ ಸ್ಪಷ್ಟವಾಗಿ ಒಂದು ಸಂದೇಶ ಹೋಗ್ಬೇಕು ಅಂತೇಳಿ. ಆಯ್ತು, ಅನೌನ್ಸ್ ಮಾಡೇ ಬಿಟ್ರು. ಡೇಟ್ ಬೇಕಲ್ಲ, ಅದನ್ನ ಯಾವಾಗ ಡೇಟ್ ಮಾಡ್ತೀವಿ, ಡೇಟ್ ಅದನ್ನ ನಾವು ಪರೀಕ್ಷೆ ಮಾಡ್ತೀವಿ ಅಂತೇಳಿ ಆ ಇನ್ನ ನಿರೀಕ್ಷೆಯಲ್ಲಿ ನಾವು ಇದೀವಿ ಅದನ್ನ. ಹಾಗೇನೆ ರೈಲ್ವೇಸು, ಬ್ಯಾಂಕಿಂಗು ಹಾಗೂ ಇನ್ಶೂರೆನ್ಸ್ ಸಂಬಂಧಪಟ್ಟಂತ ಪರೀಕ್ಷೆಗಳನ್ನ ನಾವು ಕರ್ನಾಟಕದವರು ಎಲ್ಲೋ ಹಿಂದುಳಿತಾ ಇದ್ದೀವಿ ನಾವು. ನಿಮ್ಗೆಲ್ಲರಿಗೂ ಗೊತ್ತದ, ಅದನ್ನ ನಿಮ್ಮ ಮುಖಾಂತರನೇ ಅದನ್ನ ನಾವು ಕೇಳಲಿಕ್ಕೆ ಬಯಸ್ತೀವಿ. ಹೇಗೆ ಇದನ್ನ ರಿಫಾರ್ಮ್ಸ್ ನಾವು ಯಾವ ಥರ ನಮಗೆ ಕನ್ನಡದಲ್ಲಿ ಬರೀಲಿಕ್ಕೆ, ತೆಲುಗಲ್ಲಿ ಬರೀಲಿಕ್ಕೆ ಅವಕಾಶಗಳಿಲ್ಲ. ನಾವು ಅದನ್ನ ಇಂಗ್ಲಿಷಲ್ಲೇ ಬರೀಬೇಕು, ಹಿಂದಿಯಲ್ಲೇ ಬರೀಬೇಕು. ನಮ್ಗೆ ಯಾವ ಬೇರೆ ಭಾಷೆ ಬಗ್ಗೆ ದ್ವೇಷ ಇಲ್ಲ. ನಮ್ಮ ಮಾತೃಭಾಷೆ, ನಮ್ಮ ಆಡು ಭಾಷೆ ಕೊಟ್ರೆ ನಾವು ಒಳ್ಳೆ ಚೆನ್ನಾಗಿ ಸ್ಕೋರ್ ಮಾಡ್ಬೋದು, ಇನ್ನೊಬ್ಬರ ಜೊತೆ ನಾವು ಸ್ಪರ್ಧೆ ಮಾಡ್ಬೋದು. ನಮ್ಗೆಲ್ರಿಗೂ ಅರ್ಹತೆ ಇದೆ, ಸಾಮರ್ಥ್ಯ ಇದೆ. ಆ ಅವಕಾಶದಿಂದ ನಾವು ವಂಚಿತರಾಗ್ತಿದ್ದೀವಿ. ಇದು ನಮಗೆ ಮಾಡ್ತಿರ್ತಕ್ಕಂಥ ಅನ್ಯಾಯನ ನಾವು ಖಂಡಿಸಿ ನಮ್ಗೆ ಅವಕಾಶ ಕೊಡಿ, ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಎರಡನೇದು, ಈಗ ಕೆ ಪಿ ಎಸ್ ಸಿ, ಈಗಲ್ಲಿ ಸೆಕ್ರೆಟರಿಯಾಗಿ ಹಿಂದೆ ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಕಮಿಷನರ್, ಡೆಪ್ಟಿ ಕಮಿಷನರ್ ಆಗಿದ್ದಂಥ ರಾಕೇಶ್ ಕುಮಾರ್ ಅವರು ಕೂತಿದ್ದಾರೆ. ಒಳ್ಳೆ ಎಫಿಷಿಯಂಟ್ ಆಫೀಸರ್. ಅವ್ರನ್ನ ಮೂರು ಬಾರಿ ನಾವು ಭೇಟಿ ಮಾಡಿ ಮನವಿ ಕೊಟ್ವಿ, ನೀವಿಲ್ಲಿದ್ದೀರಾ, ನಿಮ್ ಕಡೆಯಿಂದ ತುಂಬಾ ನಿರೀಕ್ಷೆ ಇದೆ ನಮಗೆ, ಸಿಸ್ಟಮ್ನ ಸರಿ ಮಾಡ್ತೀರಾ, ಹಾಗೆ ನಾವು ಯು ಪಿ ಎಸ್ ಸಿ ಮೇಲೆ ನಮಗೆ ಭರವಸೆ ಇದೆ, ಶೆಡ್ಯೂಲ್ ಎಷ್ಟು ಚೆನ್ನಾಗಿರುತ್ತೆ, ಪ್ರಿಲಿಮ್ಸ್ ಆಗಿರುತ್ತೆ, ಮೇನ್ಸ್ ಆಗಿರುತ್ತೆ, ಇಂಟರ್ವ್ಯೂ ಸೆಷನ್ ಹೇಗಿರುತ್ತೆ, ಆಮೇಲೆ ಅವ್ರದ್ದು ಆ ರ್ಯಾಂಕಿಂಗ್ ಮೆಥಡಾಲಜಿ ಹೇಗಿದೆ, ಅನೌನ್ಸ್ಮೆಂಟ್ಸ್ ಆಗಲಿ, ಪ್ರತಿ ಒಂದು ಚಾರ್ಟ್ ಹೇಗಿರುತ್ತೆ, ಟೈಮ್ ಟೇಬಲ್, ನಾವು ಯಾಕೆ ಮಾಡೋಕ್ಕಾಗಲ್ಲ? ಅಲ್ಲಿ ಯಾರು ಸ್ಪೆಷಲ್ ಯಾರು ಇಲ್ಲ. ಅಲ್ಲೂ U P S C member ಇದ್ರೆ ನೀವು K P S C members ಇದ್ದೀರಾ. ಅಲ್ಲಿ ಮೆಂಬರ್ ಸೆಕ್ರೆಟರಿ ಅಲ್ಲಿ ಮೆಂಬರ್ ಸೆಕ್ರೆಟರಿ ಇರ್ತಾರೆ, ನೀವು ಇಲ್ಲಿ ಸೆಕ್ರೆಟರಿ ಇದ್ದೀರಾ. ಅಲ್ಲೂ ತುಂಬಾ ಟ್ರೈನಿಂಗ್ ಸೆಂಟರ್ಸ್ಗಳಿದಾವೆ. ವಾಜಿರಾಮ್ ಇದೆ, ಶ್ರೀರಾಮ್ ಇದೆ, ಹೀಗೆ ಹಲವಾರು ಸಂಸ್ಥೆಗಳಿದಾವೆ. ಡೆಲ್ಲಿನಲ್ಲಿದೆ, ಹೈದರಾಬಾದ್ ಇದೆ, ಚೆನ್ನೈಯಲ್ಲಿದೆ, ಬೇರೆ ಬೇರೆ ಕಡೆ ಇದೆ, ಬೆಂಗಳೂರು. ಕೆ ಪಿ ಎಸ್ ಸಿ ಏನು ಕಡಿಮೆ ಇಲ್ಲ. ಇಲ್ಲೂ ಪ್ರತಿಯೊಂದು ಸಿಸ್ಟಮ್ ಇದೆ. ಅದು ಸೌಧಾನೇ ಕಟ್ ಕಟ್ಕೊಟ್ಟಿದ್ದಾರೆ ಸರ್ಕಾರದಿಂದ. ಆಮೇಲೆ ಎಲ್ಲ ಒಳ್ಳೊಳ್ಳೆ ಸಮರ್ಥ ಆಗಿರ್ತಕ್ಕಂಥ ಮೆಂಬರ್ಸ್ಗಳಿದ್ದಾರೆ, ಅಧಿಕಾರಿಗಳು ತಾವುಗಳಿದ್ದೀರಾ, ವ್ಯವಸ್ಥೆ ಇದೆ ನಿಮಗೆ. ಅದನ್ನ ಅನುಷ್ಠಾನ ಆಗ್ಬೇಕಲ್ಲ, ಇಂಪ್ಲಿಮೆಂಟೇಷನ್ ಆಗ್ಬೇಕಲ್ಲ. ಇದನ್ನ ನಿಮ್ ಕಡೆಯಿಂದ ತುಂಬಾ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಒಂದು ಡೇಟ್ ಅನೌನ್ಸ್ಮೆಂಟ್ಸ್ ಆಗಲಿ, ಅನೌನ್ಸ್ ಮಾಡೋದು, ಮುಂದಕ್ಕೆ ಹಾಕೋದು, ಹಿಂದಕ್ಕೆ ಹೋಗೋದು, ಆ ಕಡೆ ಈ ಕಡೆ. ಈಗ ಪಿ ಎಸ್ ಐ ಎಕ್ಸಾಮ್ ನಾವು ಕೂಡ ಹೋಗಿ ಮಧು ಬಂಗಾರಪ್ಪನವ್ರನ್ನ, ನಮ್ಮ ಶಿಕ್ಷಣ ಸಚಿವರನ್ನ ಕೇಳ್ಕೊಂಡ್ವಿ. ಡೇಟ್ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ through K E A, Karnataka examination ಅಥಾರಿಟಿಯಲ್ಲಿ ಸರಿಯಾಗಿ ನೀವು ರಿವ್ಯೂ ಮಾಡಿ ಯಾವ ಎಕ್ಸಾಮ್ಸ್ ಇದೆ, ಡೇಟ್ಸ್ಗಳು ಯಾವಿದ್ದಾವೆ, ಹಿಂದಕ್ಕೆ ಬರಬಾರ್ದು. ನಾವು ಅಲ್ಲಿಂದ ಒಂದು ಡೇಟ್ ಅನೌನ್ಸ್ ಮಾಡಿದ್ಮೇಲೆ ಆಲ್ಟ್ರೇಷನ್ ಆಗ್ಕೂಡ್ದು ಅಂತೇಳಿ. P S I re exam announce ಮಾಡಿದ್ರು, ಮತ್ತಿನ್ನೊಂದು ರೀಶೆಡ್ಯೂಲ್ ಮಾಡಿದ್ರು, ಮತ್ತೆ ಎರಡನೇ ಬಾರಿ. ಇದು ಏನು ಮೆಸೇಜ್ ಕೊಡುತ್ತೆ ಆಸ್ಪಿರೆಂಟ್ಸ್ಗೆ? ಒಬ್ಬ ಆ ಕಾನ್ಫಿಡೆನ್ಸ್ ಲೆವೆಲ್ ಇರುತ್ತಲ್ಲ, ಡೌನ್ ಆಗುತ್ತೆ. ಅವರ ಬೇರೆ ಬೇರೆ ಏನೋ ಸಿದ್ಧತೆಗಳು ಇರ್ತವೆ. ಪ್ರತಿ ಒಂದರಲ್ಲೂ ಅದು ಅವ್ಯವಸ್ಥೆ ತೋರಿಸುತ್ತಿಲ್ಲ. ನೀವು ಕೇಳ್ಕೊಳ್ಳಿ ನಿಮ್ಮ ಕಮಿಷನರ್ನ ಕಮಿಷನರ್ನ ನೀವು ಕೇಳ್ಕೊಳ್ಳಿ.
ಸರ್.
ನಿಮ್ಮ ಆಯುಕ್ತರು ಇರ್ತಾರೆ ಕಾವೇರಿ ಅವರು, ಅವ್ರು ಕೇಳ್ಕೊಳ್ಳಿ ನೀವು. ಕಾವೇರಿ ಮೇಡಮ್ ಕೇಳ್ಕೊಂಡು ಡೇಟ್ ನಾವು ಕರೆಕ್ಟಾಗಿ ಸರಿ ಮಾಡಿಕೊಂಡು ಅದಾದ ಮೇಲೆ ಅನೌನ್ಸ್ ಮಾಡಿ. ನೀವು ಪಿ ಒ ಬೋರ್ಡ್ ಕೇಳ್ತೀರಾ ಅಥವಾ ಕಾಲೇಜಿಗೇಟ್ ಎಜುಕೇಶನ್ ಬೋರ್ಡ್ ಕೇಳ್ತೀರಾ, ನಿಮಗೆ ಬಿಟ್ಟಿದ್ದು. ಒಂದು ನಿರ್ಧಾರ ತಗೊಂಡ್ಮೇಲೆ ಹಿಂದಕ್ಕೆ ಸರಿಬಾರದು ಅದನ್ನ ಅಂತೇಳಿ. ಹಾಗೇನೆ ಬ್ಯಾಂಕಿಂಗ್ ಎಕ್ಸಾಮಿನೇಷನ್ ಅವರು ಬೇರೆ ಬೇರೆ ಶೆಡ್ಯೂಲ್ಸ್ ಇರುತ್ತೆ, ರೈಲ್ವೇಸ್ ಇರುತ್ತೆ, ಎಲ್ ಐ ಸಿ ಇರ್ತದೆ.
ಅದನ್ನೆಲ್ಲ ನೀವು ವೆರಿಫೈ ಮಾಡ್ಕೊಂಡು ಆಮೇಲೆ ಡೇಟ್ಗಳು ಅನೌನ್ಸ್ ಮಾಡಿ ಅಂತೇಳಿ ಅಲ್ಲೂ ನಾವು ತಪ್ಪೆಜ್ಜೆ ಇಟ್ವಿ. ಇತ್ತೀಚೆಗೆ ನಡೆದಂತ K P S C examination ನಾವು ನೋಡೋದ್ರ ಪ್ರಕಾರ ಇಂಗ್ಲಿಷ್ ವರ್ಷನ್ ತುಂಬಾ ಚೆನ್ನಾಗಿತ್ತು, ಸ್ಟ್ಯಾಂಡರ್ಡ್ ಆಗಿತ್ತು ಅಂತ. ಯು ಪಿ ಎಸ್ ಸಿ ಯಾವ ಸಿದ್ಧತೆ ನೀವು ಮಾಡ್ಕೊಂಡಿದ್ದೀರಾ, ನಿಮಗೆ ಓ ನಾವು ಆ ಲೆವೆಲ್ಗೆ ಹೋದ್ವಿ ಅನಿಸ್ತಾ ಇರ್ತದೆ. ಅದರಲ್ಲೂ ಸಣ್ಣ ಪುಟ್ಟ ತಪ್ಪು ಒಪ್ಪುಗಳಿದ್ವು. ಕನ್ನಡ ತರ್ಜುಮೆ ಏನ್ ಮಾಡಿದ್ರು, ಟ್ರಾನ್ಸ್ಲೇಷನ್ ಮಾಡಿದ್ರು, ತುಂಬಾ ಮಿಸ್ಟೇಕ್ಸ್ ಅಂತ ಹೇಳಿದ್ರೆ ನಮ್ಮೊಬ್ಬ ಪ್ರೈಮರಿ ಹೈಸ್ಕೂಲ್ ಹುಡುಗರು ಬೇಕಾದ್ರೆ ಅದು ಬೆಲ್ ಮಾಡಿ ತೋರಿಸ್ಬೋದಾಗಿತ್ತು. ದೊಡ್ಡ ಎಕ್ಸ್ಪರ್ಟೈಸ್ ಏನ್ ಬೇಕಾಗಿರ್ಲಿಲ್ಲ ಅದನ್ನ. ಇದನ್ನ ಅವರು through A I, artificial intelligence ಪ್ರಕಾರ ಮಾಡಿದ್ರು ಅಥವಾ ಗೂಗಲ್ ಗೂಗಲ್ ತರ್ಜುಮೆ ಮಾಡೋದು ಯಾವ ತರ ಮಾಡಿದ್ರು ಗೊತ್ತಿಲ್ಲ ಅದನ್ನ. ಇದು ಏ ಇದು ಎಲ್ಲ ಒಂದು ನಗುಪಾಟ್ಲಾಗ್ಬಿಡುತ್ತೆ ನಮಗೆ. ಹೋಗ್ಲಿ, ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟರು, ವಾಗ್ದಾನ ಕೊಟ್ಟರು ಮುಖ್ಯಮಂತ್ರಿಗಳು ರೀ ಎಕ್ಸಾಮ್ ಮಾಡ್ತೀವಿ ಅಂತೇಳಿ. ಮಾಡೋದಕ್ಕಿಂತ ಮುಂಚೆ ನಾವು ಕೇಳಿ ಮುಖ್ಯಮಂತ್ರಿ ಭೇಟಿ ಮಾಡಿದ್ವಿ, ನೀವೇನಾದ್ರು ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಆಫೀಸರ್ಸ್ನ ಕಾನ್ಫಿಡೆನ್ಸ್ ತಗೊಂಡು ರೀ ಎಕ್ಸಾಮ್ ಮಾಡಬೇಕಾ, ಮಾಡಂಗಿದ್ರೆ ಅದನ್ನ ಸ್ಪಷ್ಟವಾಗಿ ಒಂದು ಸಂದೇಶ ಹೋಗ್ಬೇಕು ಅಂತೇಳಿ. ಆಯ್ತು, ಅನೌನ್ಸ್ ಮಾಡೇ ಬಿಟ್ರು. ಡೇಟ್ ಬೇಕಲ್ಲ, ಅದನ್ನ ಯಾವಾಗ ಡೇಟ್ ಮಾಡ್ತೀವಿ, ಡೇಟ್ ಅದನ್ನ ನಾವು ಪರೀಕ್ಷೆ ಮಾಡ್ತೀವಿ ಅಂತೇಳಿ ಆ ಇನ್ನ ನಿರೀಕ್ಷೆಯಲ್ಲಿ ನಾವು ಇದೀವಿ ಅದನ್ನ. ಹಾಗೇನೆ ರೈಲ್ವೇಸು, ಬ್ಯಾಂಕಿಂಗು ಹಾಗೂ ಇನ್ಶೂರೆನ್ಸ್ ಸಂಬಂಧಪಟ್ಟಂತ ಪರೀಕ್ಷೆಗಳನ್ನ ನಾವು ಕರ್ನಾಟಕದಲ್ಲಿ ಎಲ್ಲೋ ಹಿಂದುಳಿತಾ ಇದೀವಿ ನಾವು. ನಿಮ್ಗೆಲ್ಲರಿಗೂ ಗೊತ್ತದೆ, ಅದನ್ನ ನಿಮ್ಮ ಮುಖಾಂತರನೇ ಅದನ್ನ ನಾವು ಕೇಳಲಿಕ್ಕೆ ಬಯಸ್ತೀವಿ.